Hi friends, welcome to my channel Pooja's D vlogs. ಇದು ಬಂದು ಬುಧವಾರ ಮಧ್ಯಾಹ್ನ. ನಿನ್ನೆ ಹೇಳಿದ್ದೆ ಅಲ್ವಾ ಹಣ್ಣುಗಳೆಲ್ಲ ಖಾಲಿಯಾಗಿದೆ ಅಂದ್ಬಿಟ್ಟು, ಹಾಗಾಗಿ ತೊಗೊಂಡು ಬಂದಿದ್ದಾರೆ. ಹಾಗೆ ಮನೇಲಿ ಬಾಳೆಹಣ್ಣಿತ್ತು, ಹಂಗೂ ಅಮ್ಮ ಬಾಳೆಹಣ್ಣು ಕೊಟ್ಟು ಕಳಿಸೈತೆ. ನನಗೆ ನಮ್ಮ ಮನೇಲಿ ಬಾಳೆಹಣ್ಣು ಸ್ವಲ್ಪ ಖರ್ಚಾಗೋದು ಕಮ್ಮಿನೇ. ಏನಿಲ್ಲ ಅಂತ ಅಂದಾಗ ಸುಮ್ಮನೆ ಯಾವಾಗಲಾರು ಒಂದು ಟೈಮ್ ತಿಂತೀವಿ, ಸುಮ್ಮನೆ ವೇಸ್ಟ್ ಆಗುತ್ತೆ. ಆದಷ್ಟು ಬಾಳೆಹಣ್ಣು ವೇಸ್ಟ್ ಮಾಡಿಬಿಡ್ತೀನಿ ನಾನು. ಮನೇಲಿ ದೇವರಾಜು ಬಿಟ್ಟರೆ ಯಾರೂ ತಿನ್ನೋದಿಲ್ಲ. ಆದರೆ ಇವತ್ತು ಅಮ್ಮನೂ ಕೊಟ್ಟು ಕಳ್ಸೈತೆ, ನೋಡೋಣ. ಎಲ್ಲ ಹಣ್ಣುಗಳು ತಂದಿದ್ದಾರಲ್ವ, ಅದನ್ನೆಲ್ಲ ಬಳಸಿ ಒಂದು ಫ್ರೂಟ್ ಸಲಾಡ್ನ ನನ್ನ ರೀತಿಲಿ ಮಾಡೋಣ ಸಂಜೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸ್ಟ್ರಾಬೆರಿ ಎಲ್ಲ ತಂದಿದ್ದಾರಲ್ವ, ಹಂಗಾಗಿ. ಹಾಗೆಯೇ ಬೆಟ್ಟದ ನೆಲ್ಲಿಕಾಯಿ ಕೂಡ ತರಿಸಿದ್ದೀನಿ, ಒಂದು ಅರ್ಧ ಕೆ ಜಿ ಅಷ್ಟು ಖಾಲಿ ಆಗಿತ್ತಲ್ವ, ಹಂಗಾಗಿ ಆಗ ಖಾಲಿ ಆದಂಗೆ ಖಾಲಿ ಆದಂಗೆ ತೊಗೊಂಡು ಬರ್ತಾರೆ. ಎಲ್ಲನೂ ಒಂದು ಬುಟ್ಟಿಗೆ ತೆಗೆದಿಡ್ತಾ ಇದ್ದೀನಿ ಹಣ್ಣುಗಳನ್ನ. ನಾನು ಯಾವುದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಲ್ಲ, ಇದೊಂದು ಎರಡು ದಿನಕ್ಕೆಲ್ಲ ಖಾಲಿ ಆಗಿಬಿಡುತ್ತೆ. ಮಕ್ಕಳಿರೋ ಮನೆ ಅಲ್ವಾ, ಒಯ್ತಾ ಬತ್ತಾ ಕೇಳ್ತಾನೆ ಇರ್ತಾರೆ. ಚಿಟ್ಟೆ ಅಂತೂ ನೋಡಿಬಿಟ್ರೆ ಬಿಡೋದೇ ಇಲ್ಲ. ಸ್ಟ್ರಾಬೆರಿ ನನಗೇನು ಇಷ್ಟ ಇಲ್ಲ, ಸಿಂಚುಗಿಷ್ಟ, ಹಂಗಾಗಿ ತೊಗೊಂಡು ಬಂದಿದ್ದಾರೆ. ಬಾಳೆಹಣ್ಣು ಸ್ವಲ್ಪ ಕಪ್ಪಾಗಿದೆ, ಮನೆಯದೇನೆ ಬಾಳೆಗೊನೆ ಬಿಟ್ ಬಿಟ್ಟಿತ್ತಲ್ವ ಹಿಂದ್ಗಡೆ, ಅದರಲ್ಲಿ ಸ್ವಲ್ಪ ಮಿಕ್ಕಿರೋದನ್ನ ಕೊಟ್ಟು ಕಳಿಸಿದ್ದಾರೆ. ಅಮ್ಮನ ಮನೇಲೂ ತಿನ್ನೋರು ಯಾರೂ ಇಲ್ಲ, ಇಲ್ಲಿಗೆ ಕೊಟ್ಟು ಕಳಿಸುತ್ತೆ. ನಮ್ಮ ಮನೇಲಿ ಬಾಳೆಹಣ್ಣು ಅಂದರೆ ಸ್ವಲ್ಪ ಮಕ ಮುರಿತಾರೆ. ನೋಡೋಣ ಸಂಜೆ ಆದರೆ ಏನು ಮಾಡ್ತೀನಿ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ಫ್ರೆಂಡ್ಸ್ ಇವಾಗ ಸಂಜೆ ಆಯಿತು, ಟೈಮು ಕರೆಕ್ಟಾಗಿ ಆರೂವರೆ ಆಯ್ತಾ ಬಂತು. ನಾನು ಇವಾಗ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಸ್ವಲ್ಪ ಕೆಲಸ ಎಲ್ಲ ಇತ್ತು ಮನೇಲಿ. ಈಗ ಇವತ್ತು ರಜೆ ಇತ್ತು, ಬೋರ್ಡ್ ಎಕ್ಸಾಮ್ ಇದೆ ಎಸ್ ಎಲ್ ಸಿ ಅಂದ್ಬಿಟ್ಟು ರಜೆ ಕೊಟ್ಟಿದ್ರು. ಹಾಗಾಗಿ ಸ್ವಲ್ಪ ಲೇಜಿ ಅಂತಲೇ ಹೇಳ್ಬೋದು. ಕೆಲಸ ಎಲ್ಲ ನಿಧಾನಕ್ಕೆ ಮಾಡ್ಕೊಂಡ್ವಿ, ಇಬ್ಬರೇ ಅಲ್ವಾ, ದೇವರಾಜು ಡ್ಯೂಟಿಗೆ ಹೋಗಿದ್ದಾರೆ. ಹಾಗಾಗಿ ಬೆಳಗ್ಗೆ ಎಷ್ಟೊಂದೆಲ್ಲ ಹಣ್ಣು ಬೇರೆ ತಂದಿದ್ದಾರೆ. ಅಮ್ಮ ಬೇರೆ ಬಾಳೆಹಣ್ಣು ಕೊಡ್ ಕೊಟ್ಟು ಕಳಿಸಿದ್ದಾರೆ. ಅಮ್ಮನ ಮನೆಯಲ್ಲೇ ಬಿಟ್ಟಿರೋದು ಅದು ತುಂಬ ದಿನ ಇರೋದಿಲ್ಲ ಅಲ್ವಾ. ನಮ್ಮ ಮನೇಲಿ ಬಾಳೆಹಣ್ಣು ಜಾಸ್ತಿ ಬೇಗ ಖಾಲಿ ಆಗೋದಿಲ್ಲ, ಅಪರೂಪ, ಏನು ಅನ್ನೋದಿಲ್ಲ. ಹಾಗಾಗಿ ಸುಮ್ಮನೆ ಇಟ್ಟರೆ ಹಾಳು ಮಾಡೋದು ಬೇಡ ಅಂದ್ಬಿಟ್ಟು ಸ್ವಲ್ಪ ಸ್ಟ್ರಾಬೆರಿ ಎಲ್ಲ ಹಣ್ಣುಗಳಿದಾವಲ್ವಾ, ಸ್ವಲ್ಪ ಇದು ಕಸ್ಟರ್ಡ್ ಹಾಕ್ಬಿಟ್ಟು ಮಾಡಬೇಕು. ಕಸ್ಟರ್ಡ್ ಫ್ರೂಟ್ ಕಸ್ಟರ್ಡ್ ಮಾಡ್ತಾರಲ್ಲ ಆ ಥರನೇ ಮಾಡ್ತಾ ಇರೋದು. ಆದರೆ ಕಸ್ಟರ್ಡ್ ಇಲ್ಲ, ಅದಿಲ್ದೇ ಮಾಡ್ತಾ ಇರೋದು. ಸಿಂಚು ಮೇಲೆ ಫಸ್ಟ್ ಪ್ರಯೋಗ, ನೋಡೋಣ ಹೇಗೆ ಬರತ್ತೆ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇರಿ.
ನೋಡು ಬಲ್ಲಿ ಅಮ್ಮ.
ದೇವ್ರ ಪೂಜೆ ಎಲ್ಲ ಆಯಿತು, ಕೈ ಮುಕ್ಕೊಂಡು ಬಂದಿದ್ದೀನಿ. ಇವಳು ಬೇರೆ ಬಾಯಿ ಅಂತಾರೆ, ತೋರಿಸೇ ಬಿಡ್ತೀನಿ. ಹಾಂ ಮಾಡು. ಹಾಂ ಅಯ್ಯೋ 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 ಸುಬ್ಬಿ ಹೇಗೆ ಮಾಡ್ತೀನಿ ನೋಡೋಣ. ಚೆನ್ನಾಗಿರುತ್ತೆ ಅನ್ಕೊತೀನಿ. ಟ್ರೈ ನಾನು ತಿಂದು ನೋಡಿ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಹೇಳ್ತೀನಿ ಟ್ರೈ ಮಾಡಿ ಅಂತ, ಇಲ್ಲಾಂದರೆ ಬೇಡ ಅಂತ ಹೇಳ್ತೀನಿ. ನಂದು ಫಸ್ಟ್ ಟೈಮ್ ಟ್ರೈ. ಬನ್ನಿ ಹೋಗೋಣ ಒಳಗಡೆಗೆ.
ಈ ಒಂದು ಫ್ರೂಟ್ ಸಲಾಡ್ನ ಮಾಡಲಿಕ್ಕೆ ನಾನು ಸೀಬೆಹಣ್ಣು, ಸ್ಟ್ರಾಬೆರಿ, ಕಿತ್ತಳೆ ಹಣ್ಣು, ಬಾಳೆಹಣ್ಣು ಜೊತೆಗೆ ಕೆಲವೊಂದು ಡ್ರೈ ಫ್ರೂಟ್ಸ್ಗಳನ್ನ ಬೆಳಗ್ಗೆನೇ ನೆನೆ ಹಾಕಿದ್ದೆ. ನಾನು ಮೊದಲಿಗೆ ಸ್ಟ್ರಾಬೆರಿನೆಲ್ಲನೂ ಹಿಂದ್ಗಡೆ ತೊಟ್ಟೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಉಪ್ಪೆಲ್ಲ ಹಾಕಿ ನೆನೆ ಇಟ್ಬಿಡ್ತೀನಿ. ಉಪ್ಪಾಕಿ ನೆನೆ ಹಾಕೋದ್ರಿಂದ ಒಂದು ಹತ್ತು ನಿಮಿಷ ಕಾಲು ಗಂಟೆ ನೆನೆ ಹಾಕಬೇಕು. ಏನಕ್ಕೆ ಅಂದರೆ ಅದರಲ್ಲಿ ಹುಳಗಳು ಏನಾದರೂ ಇದ್ದರೆ ಬಿಳಿ ಹುಳಗಳೆಲ್ಲ ಮೇಲ್ಗಡೆ ಬಂದುಬಿಡುತ್ತೆ, ಆಗ ಚೆನ್ನಾಗಿಲ್ದಿರೋದೆಲ್ಲ ಎಸಿಬಹುದು. ಮೊದಲಿಗೆ ನೋಡೋಕ್ಕೆ ಹೋಗಬೇಡಿ, ಹಾಗೆ ತೊಳೆದು ಕಟ್ ಮಾಡಬಾರ್ದು ಸ್ಟ್ರಾಬೆರೀಸ್ನ. ಹಂಗಾಗಿ ನಾನು ಈ ಸೀಬೆಹಣ್ಣೆಲ್ಲ ಹೆಚ್ಕೊಳ್ಳೋದ್ರಲ್ಲಿ ಸ್ಟ್ರಾಬೆರಿನೂ ಸಹ ಕ್ಲೀನ್ ಮಾ ಕ್ಲೀನ್ ಆಗುತ್ತೆ ಅಂದ್ಬಿಟ್ಟು ಮೊದಲಿಗೆ ಸೀಬೆಹಣ್ಣು ಕಿತ್ತಳೆಹಣ್ಣೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನನಗೆ ಮಾತ್ರ ಸೀಬೆಹಣ್ಣು ಇಷ್ಟ ಆಗುತ್ತೆ, ಆದರೆ ಸ್ಟ್ರಾಬೆರಿ ಹಣ್ಣು ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಆದರೆ ಅದ್ರದ್ದು ಫ್ಲೇವರ್ ಇಷ್ಟ ಐಸ್ ಕ್ರೀಮ್ಗಳಲ್ಲೆಲ್ಲ. ನಾನಿಲ್ಲಿ ಒಂದು ಸೀಬೆಹಣ್ಣು, ಒಂದು ಕಿತ್ತಳೆ ಹಣ್ಣು, ಸ್ಟ್ರಾಬೆರಿ ಒಂದು ಐದಾರು ತೊಗೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ ಎರಡು ಮೂರು ಸಲ ತೊಳೆದ್ಬಿಟ್ಟು. ಈಗ ಸಣ್ಣದಾಗಿ ಹೆಚ್ಚಿಟ್ಕೊತಾ ಇದ್ದೀನಿ ಸ್ಟ್ರಾಬೆರಿ. ನಾನು ಬಾಳೆಹಣ್ಣನ್ನು ರುಬ್ ರುಬ್ಕೊತೀನಿ, ಸ್ವಲ್ಪ ಸ್ಲೈಸ್ ಮಾಡಿ ಇಟ್ಕೊತೀನಿ. ನಾನೀಗ ಬಾಳೆಹಣ್ಣಿನ ಜೊತೆಗೆ ಸ್ವಲ್ಪ ಸೀಬೆಹಣ್ಣು ಸ್ಟ್ರಾಬೆರಿನೂ ಸಹ ರುಬ್ಕೊತೀನಿ. ಏಕೆಂದರೆ ಬಾಳೆಹಣ್ಣಿಂದು ಫ್ಲೇವರ್ ನನಗೆ ಅಷ್ಟು ಇಷ್ಟ ಆಗಲ್ಲ. ಹಂಗಾಗಿ ಸ್ಟ್ರಾಬೆರಿ ಸೀಬೆಹಣ್ಣು ಹಾಕೋದ್ರಿಂದ ಆ ಬಾಳೆಹಣ್ಣಿನ ಫ್ಲೇವರ್ ಬರ್ದಿರೋ ರೀತಿ ತಡೆಯುತ್ತೆ. ಅವೆರಡು ಹಾಕೋದ್ರಿಂದ ಸ್ವಲ್ಪ ಸ್ಟ್ರಾಬೆರಿ ಫ್ಲೇವರ್ ಬರುತ್ತೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ಎರಡು ಸ್ಟ್ರಾಬೆರಿ, ಅರ್ಧ ಸೀಬೆಹಣ್ಣು ಈ ರೀತಿಯಾಗಿ ಹಾಕಿದಾಗ ಬಾಳೆಹಣ್ಣಿನ ಸ್ಮೆಲ್ ಮುಚ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು ಇವೆರಡರಿಂದಾಗಿ. ನನಗೆ ಸೀಬೆಹಣ್ಣು ಸ್ಟ್ರಾಬೆರಿ ಫ್ಲೇವರ್ ಇಷ್ಟ ಆಗುತ್ತೆ, ಹಾಗಾಗಿ ಅಷ್ಟನ್ನು ಹಾಕ್ಕೊಂಡು ಏಲಕ್ಕಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಸಣ್ಣಗೇನೆ ರುಬ್ಕೊಂಡೆ, ನೋಡ್ತಾ ಇರ್ಬೋದು. ಈಗ ಇನ್ನೊಂದು ಜಾರಿಗೆ ಬೆಳಗ್ಗೆ ನೆನೆಸಿದ್ದೆ ಅಲ್ವಾ ಡ್ರೈ ಫ್ರೂಟ್ಸು, ಬಾದಾಮಿ, ದ್ರಾಕ್ಷಿ, ಗೋಡಂಬಿನ ಅದನ್ನೆಲ್ಲ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ದಪ್ಪ ದಪ್ಪದಾಗಿ ರುಬ್ಕೋಬೇಕು, ಬಾಯಿ ಬಾಯಿಗೆ ಸಿಗೋ ಥರ. ನಾನಿಲ್ಲಿ ಸ್ವಲ್ಪ ಕಾಯಿ ತುರಿ, ಒಂದು ಕಾಲು ಬೌಲ್ ಆಗೋವಷ್ಟು ಕಾಯಿ ತುರಿನೂ ತೊಗೊಂಡಿದ್ದೀನಿ. ಸ್ಟ್ರಾಬೆರಿ, ಸೀಬೆಹಣ್ಣು, ಬಾಳೆಹಣ್ಣು ಸ್ವಲ್ಪ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೆ. ಜೊತೆಗೆ ಕಿತ್ತಳೆ ಹಣ್ಣು, ನೀವು ಯಾವುದೇ ರೀತಿ ಹಣ್ಣುಗಳನ್ನು ಬಳಸ್ಬೋದು. ಸಿ ಸೇಬ ಸೇಬು ಹಣ್ಣು ಮತ್ತು ಇನ್ನು ಸುಮಾರು ಲಿಚ್ಚಿ ಇಂಥವೆಲ್ಲನೂ ಬಳಸ್ಬೋದು. ನಾನು ಕಾಯಿ ತುರಿ, ಬೆಲ್ಲ ಹಾಕ್ತಾಯಿದ್ದೀನಿ ಸ್ವಲ್ಪ. ಖರ್ಜೂರ ಹಾಕ್ಕೊಂಡಿದ್ರೆ ಬೆಲ್ಲ ಹಾಕ್ತಿರ್ಲಿಲ್ಲ, ಖರ್ಜೂರ ನಮ್ಮ ಮನೇಲಿ ಖಾಲಿ ಆಗಿದ್ದರಿಂದ ಬೆಲ್ಲ ಬಳಸ್ತಾ ಇದ್ದೀನಿ. ಆಪ್ಷನಲ್, ಬೆಲ್ಲ ಹಾಕ್ಬೋದು, ಇಲ್ಲಾಂದರೆ ಖರ್ಜೂರ ಬಳಸ್ಬೋದು. ಸ್ವೀಟ್ಗೆ ಸ್ವಲ್ಪ ಸ್ವೀಟ್ನೆಸ್ ಇರಲಿ ಅನ್ನೋ ಉದ್ದೇಶ ಅಷ್ಟೇ. ಹಾಗೆಯೇ ರುಬ್ಬಿರೋ ಅಂಥ ಮಿಶ್ರಣನ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡೆ ಮಾಡಿದೆ. ಫಸ್ಟ್ ಟೈಮ್ ನಾನು ಈ ಥರ ಮಾಡ್ತಾಯಿರೋದು. ಈಗ ಡ್ರೈ ಫ್ರೂಟ್ಸ್ನ ದಪ್ಪ ದಪ್ಪದಾಗಿ ರುಬ್ಬಿದ್ದೆ ಅಲ್ವಾ, ಅದನ್ನು ಹಾಕೋತಾ ಇದ್ದೀನಿ. ತಿನ್ನುವಾಗಂತೂ ಎಷ್ಟು ಚೆನ್ನಾಗಿ ಬಾಯಿಗೆ ಸಿಗ್ತಾಯಿತ್ತು, ಕರುಮ್ ಕುರುಮ್ ಅಂತ ಗೊತ್ತಾ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒನ್ ಅವರ್ ತಪ್ಪರೆ ಎರಡು ಅವರ್ ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಸ್ವಲ್ಪ ತಣಿಲಿಕ್ಕೆ ಬಿಟ್ಬಿಟ್ಟು ಮನೇಲಿ ಮಧ್ಯಾಹ್ನದ ರೈಸು ಮಿಕ್ಕಿದೆ, ಸಾಂಬಾರಿದೆ, ಚಿಲ್ಕವ್ರೆ ಸಾಂಬಾರು ಮಾಡಿದೆ, ಒಣ ಅವರೆಕಾಳು ಹಾಕ್ಬಿಟ್ಟು ಜೊತೆಗೆ ಅದಕ್ಕೆ ಮೊಟ್ಟೆ ಬೇಯಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ. ಹಾಗೆಯೇ ಸ್ವಲ್ಪ ಹುರುಳಿಕಾಳೆಲ್ಲ ನೆನೆ ಹಾಕಿದ್ದೆ, ಅದನ್ನೆಲ್ಲನೂ ನಾನು ಸೋರಿಕ್ಬಿಟ್ಟು ನೀಟಾಗಿ ಬಟ್ಟೆ ಕಟ್ಟಿ ಇಟ್ಟಿದ್ದೀನಿ ಮೊಳಕೆ ಬರಲಿ ಅಂದ್ಬಿಟ್ಟು. ನಾನೊಂದು ಅರ್ಧ ಕೆ ಜಿ ಮೇಲೇ ನೆನೆ ಹಾಕ್ಬಿಡ್ತೀನಿ, ಒಂದು ಎರಡು ಟೈಮ್ಗೆ ಆಗೋ ಥರ.
ಈಗ ಮೊಟ್ಟೆ ಎಲ್ಲ ಬೇಯಿಸ್ಕೊಂಡು ಊಟ ಮಾಡಿಬಿಟ್ಟು, ಊಟ ಆದಮೇಲೆ ತಿಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಅಷ್ಟು ಚೆನ್ನಾಗಿ ತಂಪಾಗಿರುತ್ತೆ ಅನ್ನೋದೊಂದಷ್ಟೇ. ಈಗ ಸಿಂಚುಗೂ ಊಟ ಹಾಕ್ಕೊಟ್ಟು ನಾನು ಊಟ ಹಾಕ್ಕೊಂಡು ಕೂತ್ಕೊಂಡಿದ್ದೀನಿ. ಚಿಟ್ಟೆನೂ ಊಟ ಮಾಡ್ತಿದ್ದಾಳೆ, ಅವಳ ಪಾಡಿಗೆ ಅವ್ಳು ಕೂತ್ಕೊಂಡು ಟಿ ವಿ ನೋಡ್ತಾ ನೋಡ್ತಾ ಇರ್ಬೋದು ಅವಳು ಯಾವ ಥರ ಕುತ್ಕೊಂತಾಳೆ ಅಂತ. ಚಕ್ಳು ಬಾಕ್ಲ ಹಾಕಿದ್ರು ಹಂಗೆ ಕುತ್ಕೊಂತಾಳೆ. ಇನ್ನೊಂದು ಸ್ವಲ್ಪ ಮಡ್ಸ್ಕೊಳ್ಳೋದಕ್ಕೆಲ್ಲ ಬರೋಲ್ಲ ಕಾಲೆಲ್ಲನೂ, ಹಂಗಾಗಿ ನಾನು ಸುಮ್ಮನೆ ಇದ್ದೀನಿ. ಏಳು ಗಂಟೆಲಿ ಮಾಡಿಟ್ಟಿದ್ದು ಈಗ ಒಂಬತ್ತು ಗಂಟೆ ಆಯಿತು. ನೋಡೋಣ ಬನ್ನಿ ಹೇಗಾಗಿದೆ ಅಂತ. ಎಷ್ಟೊತ್ತು ಫ್ರಿಜ್ಜಲ್ಲಿ ಇಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ತಿಂದರೆ ಚೆನ್ನಾಗಿರಲ್ಲ, ಫ್ರಿಜ್ಜಲ್ಲಿ ಇಟ್ಟು ತಿಂದ್ರೇ ಇದಕ್ಕೊಂದು ಟೇಸ್ಟು ಮಜಾ ಅಂತಲೇ ಹೇಳ್ಬೋದು ತಿನ್ನುವಾಗ. ಈ ರೀತಿಯಾಗಿ ಆಗಿದೆ, ಒಂಥರ ಐಸ್ ಕ್ರೀಮ್ ತಿಂದಿದ್ದು ಫೀಲೇ ಆಯಿತು ತಿನ್ನುವಾಗ. ಈಗ ನಾನು ಗಾಜಿನ ಬೌಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಸಿಂಚಿಗೆ ಇಬ್ಬರಿಗೇ ಇಬ್ಬರಿಗೂ ಹಾಕ್ಕೊಂಡು ಮಿಕ್ಕಿದ ಎತ್ತಿಟ್ಬಿಡ್ತೀನಿ. ನಾಳೆ ದೇವರಾಜಿಗೂ ಸ್ವಲ್ಪ ಕೊಡೋಣ ಅಂದ್ಕೊಂಡಿದ್ದೀನಿ. ಹಂಗಾಗಿ ಫಸ್ಟ್ ಟೈಮ್ ಮಾಡಿದ್ದು ತುಂಬ ಬೆಸ್ಟಾಗಿ ಬಂತು ಅಂತಲೇ ಹೇಳ್ಬೋದು. ಇನ್ನು ಬಾಳೆಹಣ್ಣೆಲ್ಲ ಇದ್ದರೆ ಜಾಸ್ತಿ ಈ ಥರ ಮಾಡ್ತೀನಿ, ಯಾಕೆಂದರೆ ಹಣ್ಣುಗಳೆಲ್ಲ ಇರುತ್ತೆ ಅದು ಯಾವಾಗಲೂ ಮನೇಲಿ. ಹಾಗಾಗಿ ಈ ಥರ ಮಾಡಿಬಿಟ್ರೆ ಆರಾಮಾಗಿ ತಿಂತಾರೆ. ನಾನು ನನಗೆ ಡ್ರೈ ಫ್ರೂಟ್ಸ್ಗಳನ್ನ ಸ್ವಲ್ಪ ಸ್ಲೈಸ್ ಮಾಡಿಟ್ಟಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಸಿಂಚುಗೆ ಚಿಯಾ ಸೀಡ್ಸ್ನ ನೆನೆಸಿದ್ದೆ, ಅದನ್ನು ಅವಳಿಗೆ ಹಾಕ್ತಿದ್ದೀನಿ. ಅವಳಿಗೆ ನನಗೆ ಗೋಡಂಬಿ ಬಾದಾಮಿ ಸಿಗ್ತಾ ಇರಬೇಕು, ಸಿಂಚುಗೆ ಮಾತ್ರ ಚಿಯಾ ಸೀಡ್ಸ್ ಅಂದರೆ ತುಂಬ ಇಷ್ಟ. ಅವಳು ಮಧ್ಯಾಹ್ನನೇ ನೆನೆ ಹಾಕ್ಬಿಟ್ಟಿದ್ಲು, ಇದನ್ನು ನನಗೆ ಹಾಕ್ಕೊಡಿ ಅಂದ್ಬಿಟ್ಟು. ನನಗೆ ಅವಳಿಗೆ ಇಬ್ರಿಗೂ ಹಾಕ್ಕೊಂಡು ಈಗ ಸರ್ವ್ ಮಾಡೋ ಸಮಯ. ಒಂದು ವಿಡಿಯೋ ಮಾಡಿಕೊಂಡೆ ಸಿಂಪಲಾಗಿ, ಹಾಗೇನೆ ಒಂದು ಫೋಟೋನು ತೊಗೊಂಡೆ ತಮ್ನೇಲ್ಗೆ ಹಾಕೋಣ ಅಂದ್ಬಿಟ್ಟು. ನೋಡ್ತಾ ಇರ್ಬೋದು ಈ ರೀತಿಯಾಗಿ ಬಂದಿದೆ. ಟೇಸ್ಟು ಅದ್ಭುತವಾಗಿತ್ತು. ನೀವು ಒಮ್ಮೆ ಮಿಕ್ಕಿ ಏನಾದರೂ ತುಂಬ ದಿನ ಬಾಳೆಹಣ್ಣಿದೆ, ತುಂಬ ಜಾಸ್ತಿ ಇದೆ ಬಾಳೆಹಣ್ಣು, ಯಾರೂ ತಿನ್ನಲ್ಲ ಅಂದರೆ ಈ ಥರ ಮಾಡಿಕೊಡಿ. ಯಾಕೆ ತಿನ್ನಲ್ಲ, ಖಾಲಿ ಮಾಡೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸಿಂಚು ಇನ್ನೊಂದು ಸ್ವಲ್ಪ ಹಾಕಿ ಅಂತ ಇದ್ಲು, ನಾನು ಒಂದೇ ಬೌಲ್ ಕೊಟ್ಟಿದ್ದೆ ಅವಳಿಗೆ. ಟಿ ವಿ ನೋಡ್ತಾ ಇದ್ದಾಳೆ ಅವಳು. ಯಾವಾಗ ಕೊಡ್ತೀಯಾ ಹೋಗೋದು, ಫ್ರಿಜ್ ತೆಗೆಯೋದು ಯಾವಾಗ ಕೊಡ್ತೀರಾ ಮಮ್ಮಿ, ಯಾವಾಗ ಕೊಡ್ತೀರಾ, ಇನ್ನೂ ತಣಿಲಿಕ್ಕೆ ಬಿಡ್ತಾ ಇರಲಿಲ್ಲ.
ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾಡ್ತೀನಿ ನಿಮ್ಮ ಮುಂದೆನೆ. ಚೆನ್ನಾಗಿ ಬಂದಿದೆ.
ನೀವು ಒಮ್ಮೆ ಈ ರೀತಿಯಾಗಿ ಫ್ರೂಟ್ ಕಸ್ಟರ್ಡ್ನ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಇವಾಗಲೂ ತಿನ್ನುವಾಗ ಹೀಗೆಲ್ಲ ಸೀಬೆ ಹಣ್ಣಿಂದು ಐಸ್ ಕ್ರೀಮ್ ಬರುತ್ತೆ ಗೊತ್ತಾ, ಅದೇ ಥರ ಫೀಲ್ ಬರ್ತಾಯಿತ್ತು. ತುಂಬ ಚೆನ್ನಾಗಿ ಬಂದಿತ್ತು. ಒಮ್ಮೆ ಮಿಕ್ಕಿರೋ ಬಾಳೆಹಣ್ಣಿದ್ರೆ ಈ ಥರ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಈ ಸಿಂಪಲ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ಲಾಗಿ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮಸ್ಕಾರ, ಬಾಯ್.